ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mrs ಆರ್ನವ್ ಸೂರ್ಯವಂಶಿ ಅಧ್ಯಾಯ ಎರಡು. ಆರ್ನಾ, ಸ್ವಲ್ಪ ನಿಧಾನವಾಗಿ ಹೋಗಬಾರ್ದಾ? ಹಿಂದೆ ಕುಳಿತಿದ್ದ ಅದ್ವೈತ್ ಬೊಬ್ಬೆ ಹೊಡೆಯುತ್ತಿದ್ದ. ಕನಕ ಚಿಕ್ಕ ಬೈತಾರೆ, ನನ್ನಿಂದ ನಿನ್ನ ಬೈಯೋದು ನೋಡೋಕ್ಕಾಗಲ್ಲ ಅದ್ವೈತ್. ಅಲ್ಲದೆ ಅಮ್ಮ ಸಹ ದೇವಸ್ಥಾನಕ್ಕೆ ಹೊರಟಿದ್ದಾರೆ, ನಾವು ಸರಿಯಾದ ಸಮಯಕ್ಕೆ ಹೋಗಲಿಲ್ಲ ಅಂದರೆ ಕಾರು ಚಾಲು ಮಾಡುತ್ತಲೇ ಹೇಳಿದ್ದ. ಆದರೆ ನೀನಂತೂ ದೊಡ್ಡಮ್ಮನ ಆಸ್ಪಾಸು ಸುಳಿಯೋದಿಲ್ವಲ್ಲ, ಮತ್ತಿನ್ಯಾಕೆ ಭಯ? ಮೊಬೈಲ್ನಲ್ಲಿ ಏನೋ ನೋಡುತ್ತಲೇ ಹೇಳಿದ್ದ ಅದ್ವೈತ್. ಅದಕ್ಕೆ ಎದುರು ಮಾತನಾಡಲಿಲ್ಲ ಆರ್ನವ್. ಆರಿತ್ರ ಸಹ ಮೌನ ವಹಿಸಿದಳು. ಕೆಲ ಸಮಯದ ನಂತರ, ಯಾಕೋ ಆರ್ನಾ, ಏನಾಯಿತು? ಅವನ ಮುಖಭಾವದಲ್ಲಿನ ಬದಲಾವಣೆ ಗುರುತಿಸಿಯೇ ಕೇಳಿದ್ಲು. ಗೆಳೆಯರಿದ್ದಾಗ ಅವಳದೇ ಮುಂದಿನ ಸೀಟು. ಒಂದು ರೀತಿಲಿ ಅವಳಿಗಾಗಿ ಕಾಯ್ದಿರಿಸಿದಂತೆ. ಆತ್ರ, ಅನಲ ಅಥವಾ ರೆಡ್ಡಿ ಅಂಕಲ್ಗೆ ಕರೆ ಮಾಡು, ತನ್ನ ಮೊಬೈಲ್ನಲ್ಲಿ ಏನೋ ನೋಡುತ್ತಾ ಜೊತೆ ಕಾರನ್ನು ಓಡಿಸುತ್ತಾ ಹೇಳಿದ್ದ ಆರ್ನವ್. ಇಲ್ಲ, ಯಾರೂ ಸ್ವೀಕರಿಸ್ತಿಲ್ಲ, ಪ್ರಯತ್ನಿಸುತ್ತಾ ಫೋನು ಕಿವಿಗಿಟ್ಟೆ ಹೇಳಿದ್ಲು ಆರಿತ್ರ. ಕಾರಿನ ವೇಗ ಮತ್ತಷ್ಟು ಜೋರು ಮಾಡಿದ್ದ ಆರ್ನವ್. ಆರ್ನಾ, ಏನಾಯಿತು, ಯಾಕಿಷ್ಟು ಸ್ಪೀಡು? ಭಯದಲ್ಲಿ ಮತ್ತೆ ಕೇಳಿದ್ದ ಹಿಂದೆ ಕುಳಿತ ಅದ್ವೈತ್. ದ್ವೈತ್, ಅಮ್ಮ ಅಪಾಯದ ಪರಿಸ್ಥಿತಿಯಲ್ಲಿದ್ದಾರೆ, ಅಷ್ಟನ್ನು ಮಾತ್ರ ಹೇಳಲು ಶಕ್ತನಾಗಿದ್ದ. ಒಂದು ಗಂಟೆಯಲ್ಲಿ ತಲುಪಬೇಕಾದವನು ನಲವತ್ತು ನಿಮಿಷದಲ್ಲೇ ತಲುಪಿದ್ದ. ಅಲ್ಲದೆ ಅವನ ಅದೃಷ್ಟ ಖಾಲಿ ರೋಡು, ಯಾವುದೇ ಸಿಟಿಗಳಲ್ಲಿ ಪಯಣಿಸಿರಲಿಲ್ಲ. ಹೋಗುತ್ತಿದ್ದ ಕಾರಿನ ಹತ್ತು ಅಡಿ ದೂರ ಅಡ್ಡಲಾಗಿ ನಿಲ್ಲಿಸಿದ್ದ. ತಮ್ಮ ಕಾರ್ಗೆ ಯಾವುದೋ ಕಾರು ಅಡ್ಡ ಬಂದದಕ್ಕೆ ಸಡನ್ ಬ್ರೇಕ್ ಒತ್ತಿದವಳು ಬೈದುಕೊಳ್ಳುವ ಮೊದಲೇ ಕಾರು ಯಾರ್ದೆಂದು ಗುರುತಿಸಿ ನಗು ಅರಳಿಸುವ ಸಮಯಕ್ಕೆ ಆತುರವಾಗಿ ಹೆಜ್ಜೆ ಹಾಕುತ್ತಿದ್ದ ಸಹೋದರನನ್ನ ಕಂಡು ಗಾಬರಿಯಾದ್ಲು. ಯಾಕೋ ಆರ್ನಾ, ಏನಾಯ್ತು, ಯಾಕಿಷ್ಟು ಗಾಬರಿ? ಕಾರ್ನಿಂದ ಇಳಿದು ಬಂದು ಕೇಳಿದ್ಲು ಆರಿತ್ರ ಅನಲ. ಅನಲ, ಎಲ್ರನ್ನೂ ಕರ್ಕೊಂಡು ನನ್ನ ಕಾರಿನ ಬಳಿ ಹೋಗು ಬೇಗ ಎಂದವನ ಮಾತಿಗೆ ಗೊಂದಲದಲ್ಲೇ ನೋಡುತ್ತಿದ್ಲು. ನಾನು ಹೇಳ್ತಿರೋದು ಕೇಳಿಸ್ತಿಲ್ವಾ, ಹೋಗ್ ಬೇಗ ಎಂದವ ರೆಡ್ಡಿಯೆಡೆ ತಿರುಗಿ ನೇರವಾಗಿ ದೇವಸ್ಥಾನಕ್ಕೆ ಹೋಗಿ ಅಂಕಲ್ ಎಂದವನ ಮಾತು ಅಲ್ಯಾರಿಗೂ ಅರ್ಥವೇ ಆಗಲಿಲ್ಲ. ಆದರೆ ಅವನ ಬಗ್ಗೆ ಅರಿವಿರುವ ರೆಡ್ಡಿ ಬನ್ನಿ ನೀವೆಲ್ಲ ಎಂದು ಕರೆದುಕೊಂಡು ಹೋಗ್ತಿದ್ದ. ಇನ್ನು ಅಲ್ಲಿಯೇ ಮಗನನ್ನ ಕೋಪದಿಂದ ನೋಡ್ತಿದ್ರು ಕಡಲು. ಕಾರಿನ ಒಳಗೆ ಏನೋ ನೋಡಲು ಹೋಗುತ್ತಿದ್ದವ ತನ್ನಮ್ಮ ಅಲ್ಲಿಯೇ ನಿಂತಿರುವ ಅರಿವಾಗಿತ್ತು. ಯಾಕೋ ಅವರ ಮುಖ ನೋಡುವ ಸಾಹಸ ಮಾಡಲಿಲ್ಲ. ಸೀದಾ ಕಾರಿನೊಳಗೆ ಕುಳಿತುಕೊಳ್ಳಲು ಹೋಗುವವ ಅಮ್ಮ ಎಂದು ಅವರನ್ನ ತನ್ನತ್ತ ಎಳೆದುಕೊಂಡು ದೂರ ಸರಿದ. ಕಾರಿನ ಗ್ಲಾಸಿಗೆ ಸಿಲುಕಿದ ಬುಲೆಟ್ ಗಾಜನ್ನು ಪುಡಿ ಪುಡಿ ಮಾಡಿ ಸೀಟ್ ಸೀಳನ್ನು ಸೀಟನ್ನು ಸೀಳಿಕೊಂಡು ಹೊಕ್ಕಿತು. ಎಲ್ಲರನ್ನೂ ಕಾರು ಹತ್ತಿಸಿದ ರೆಡ್ಡಿ ಮತ್ತೆ ವೀರೇಶ್ ತಮ್ಮ ರಿವಾಲ್ವರ್ ಹಿಡಿದು ನಿಂತರು. ಅಮ್ಮನನ್ನ ಕಾರಿನ ಮರೆಯಲ್ಲಿ ಕೂರಿಸಿಕೊಂಡು ನಡೆಯುತ್ತಿದ್ದ ಗುಂಡಿನ ಚಕಮಕಿಯಿಂದ ರಕ್ಷಿಸಿದ್ದವ ಅಮ್ಮನನ್ನ ಮರೆಯಾಗಿ ಕೂರಿಸಿ ಕಾರಿನ ಅಡಿಯಲ್ಲಿದ್ದ ಬಾಂಬ್ ಕಿತ್ತು ತಮ್ಮೆಡೆಗೆ ಬರುತ್ತಿದ್ದ ಗುಂಡುಗಳ ಕಡೆ ಎಸೆದಿದ್ದ.
ಅವನಿಗೆ ಅದರ ಬಗ್ಗೆ ಅರಿವಿತ್ತು. ಸುಮ್ಮನಿದ್ದರೆ ಅವ ಶಾಂತಮೂರ್ತಿ. ಕೋಪಗೊಂಡರೆ ಉಗ್ರ ನರಸಿಂಹ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಯಾರಿಗೆ ಏನಾದರೂ ಸಹಿಸುವವನು ಅಮ್ಮನಿಗೆ ಮಾತ್ರ ಸಣ್ಣ ಗೀರು ಬಿದ್ರೂ ಸಹಿಸ. ತನ್ನಪ್ಪನಂತೆ ಸದಾ ಅಮ್ಮನನ್ನ ಕಾಪಾಡುವವನು. ಬಾಂಬು ಸಿಡಿದ ಶಬ್ದಕ್ಕೆ ಕಿವಿ ಮುಚ್ಚಿಕೊಂಡರೆಲ್ಲ. ಅಲ್ಲಿನ ಭೂಮಿಯೇ ಅದುರಿತ್ತು. ಹತ್ತು ನಿಮಿಷದ ಬಳಿಕ ಶಾಂತವಾದ ವಾತಾವರಣದಲ್ಲಿ ತರಾಟೆಗೆ ತೆಗೆದುಕೊಂಡಳು ಕಡಲು. ಇದೇ ಇದೇ ನಂಗೆ ಹಿಡ್ಸೋದಿಲ್ಲ ಅಂತ ಹೇಳೋದು. ನೀವೆಲ್ಲ ಹೇಳ್ತೀರಲ್ಲ ಅವನು ಏನು ತಪ್ಪು ಮಾಡಿಲ್ಲ ಅಂತ. ಮತ್ತೆ ಇದಕ್ಕೇನು ಹೇಳ್ತೀರಾ? ಓದ್ಕೊ ಅಂತ ನಾನು ಕಳಿಸಿದ್ದೇ ವಿನಃ ಗೂಂಡಾಗಿರಿ ಮಾಡು ಅಂತಲ್ಲ. ಅವರಪ್ಪನೂ ಮೊದಲು ಹೀಗೆ. ಆದರೆ ಅಗ್ನಿ ಅದೆಷ್ಟು ಬದಲಾದ. ಕನಿಷ್ಠ ಪಕ್ಷ ಅವರ ಹಳೆಯದನ್ನ ಮತ್ತೆ ಜ್ಞಾಪಿಸದಂತೆ ಬಾಳ್ಬೇಕು ಅನ್ನುವ ಪ್ರಜ್ಞೆಯೇ ಇಲ್ಲದಂತೆ ಹೊಡೆದಾಡಿದ್ರೆ ನಾಳೆ ಯಾರೂ ಊಹಿಸದ ಸ್ಥಿತಿಗೆ ತಲುಪೋದು. ಇನ್ನೆಷ್ಟು ಹೇಳ್ಬೇಕು ನಾನು? ಅವನ ಮುಖವನ್ನೂ ಸಹ ನೋಡದೆ ಕೋಪದಲ್ಲೇ ಬೈಯುತ್ತಿದ್ರು. ಹೇಳ್ಬೇಕಂದ್ರೆ ಅಲ್ಲಿ ಅವರನ್ನ ದಾಳಿ ಮಾಡಲು ಪ್ರಯತ್ನಿಸಿದ್ದು ಕಡಲುಗೆ ವಿವಿಧ ರೀತಿಯಲ್ಲಿ ಆಮಿಷ ಒಡ್ಡಿದ್ರೂ ಸಹಿ ಹಾಕದೇ ಇದ್ದ ಕಾರಣ. ಅವಳ ಪ್ರಾಣಕ್ಕೆ ಕಂಟ ಕಂಟಕ ತರುವ ಇಂಡಸ್ಟ್ರಿಯಲಿಸ್ಟ್ ಒಬ್ರು. ಆದರೆ ಕಡಲು ಇಲ್ಲಿಯೂ ತಪ್ಪು ತಿಳಿದಿದ್ಲು ಮಗನನ್ನ. ಅಮ್ಮ, ನಾನು ಹೇಳೋದು ಕೇಳಿ. ಇದರಲ್ಲಿ ಅವನ ಮಾತು ಪೂರ್ತಿಯಾಗುವ ಮೊದಲೇ ತಡೆದರಾಕೆ. ಆ ಪದ ನಿನ್ನಂಥ ಪಾಪಿ ಬಾಯಲ್ಲಿ ಬರಬಾರ್ದು. ಛೇ, ಒಳ್ಳೆ ರೀತಿಯಲ್ಲಿ ಬದುಕೋ ಸಂಸಾರವನ್ನೇ ಅಲ್ ಸಂಸ್ಕಾರವನ್ನೇ ಅಲ್ಲವೇ ನಾನು ಕಲಿಸಿದ್ದು? ಮತ್ತ್ಯಾಕೆ ನೀನು ಹೀಗಾದೆ? ಎಂದವರು ಆರಿತ್ರ ಕಡೆ ತಿರುಗಿ, ನೀನು ಇವನ ಗೆಳತಿ ಅಲ್ವಾ? ನೀನಾದರೂ ಇವನಿಗೆ ಬುದ್ಧಿ ಹೇಳೋಕ್ಕಾಗಲ್ವಾ ಆರಿತ್ರ? ಅದ್ವೈತ್ ಮತ್ತೆ ನೀನು ಸದಾ ಅವನ ಬೆನ್ನಿಂದೆ ಇರ್ತೀರಾ. ಮುಂದೆ ನಿಮಗೂ ಇಂದು ನಡೆದ ಘಟನೆ ನಡೆದರೆ ಏನು ಮಾಡ್ತೀರಾ? ನೇರವಾಗಿ ಅವರನ್ನೇ ಪ್ರಶ್ನಿಸಿದರು ಕಡಲು. ನನ್ನ ಗೆಳೆಯನ ಮೇಲೆ ನಮಗೆ ನಂಬಿಕೆ ಇದೆ ಆಂಟಿ. ಇವಾಗಲೂ ಆರ್ನ ತಪ್ಪು ಮುಂದೆ ಮಾತನಾಡಲು ಅವಕಾಶವೇ ಕೊಡಲಿಲ್ಲ ಕಡಲುರವರು. ಕಣ್ಣಲ್ಲೇ ಬೇಡವೆಂದು ಆರ್ನವ್ ಸಹ ತಡೆದ. ವಿಷಾದದ ನಗೆ ನಕ್ಕವರು, ಗೊತ್ತಿದ್ದೂ ಗೊತ್ತಿದ್ದೂ ನಿಮ್ಮ ಬಳಿ ಕೇಳ್ತಿದ್ದೀನಲ್ಲ, ನನಗೆ ನಾನು ಬುದ್ಧಿ ಹೇಳ್ಕೋಬೇಕು. ಮುಂದೆ ಓದು ಮುಂದರ್ ಮುಂದುವರಿಸ್ತಾನ ಇಲ್ಲ ಹೀಗೆ ಹೊಡಿ ಬಡಿ ಅಂತಲೇ ರೌಡಿಸಮ್ ಹಿಡಿತಾನ ಕೇಳಿ. ಅವನಿಗೆ ಇದೇ ಇಷ್ಟವಾದರೆ ನಮ್ಮ ಮತ್ತೆ ಅವನ ಸಂಬಂಧ ಸಹ ಇಲ್ಲಿಗೆ ಮುಗಿದ್ಬಿಡ್ಲಿ. ಮನಸ್ಸು ಕಲ್ಲು ಮಾಡಿಕೊಂಡು ಕಡಲು ಹೇಳಿದ್ದರೆ ಕಣ್ಣು ಕೆಂಪಗಾಗಿಸಿಕೊಂಡು ತಗ್ಗಿಸಿದ ತಲೆ ಮೇಲೆತ್ತಿದ್ದ ಆರ್ನವ್. ಕಡಲು, ಇಂತಹ ನಿರ್ಧಾರ ಯಾಕಮ್ಮ? ಅವನು ಯಾಕೆ ಈ ಕೆಲಸ ಮಾಡ್ದ ಅಂತ ಒಮ್ಮೆ ಕೇಳಬೇಕು ಅಲ್ವಾ? ಈಶ್ವರ್ ಮೊಮ್ಮಗನ ಪರವಾಗಿ ಮಾತನಾಡಿದರೆ, ಇಲ್ಲ ಮಾವ, ನೀವ್ಯಾರೂ ಇನ್ಮೇಲೆ ಇವನ ಜೊತೆಗೆ ಸೇರಬೇಡಿ. ಬದಲಾದ ನಿಮ್ಮನ್ನು ಮತ್ತೆ ಹಳೆದಕ್ಕೆ ಬದಲಾಯಿಸಿಬಿಡ್ತಾನೆ. ಲಾ ಓದಿ ಅಭ್ಯಾಸ ಮಾಡ್ತಿರೋ ಹುಡುಗನಿಗೆ ಹೀಗೆಲ್ಲ ರೌಡಿಗಳು ಯಾಕೆ ತೊಂದರೆ ಮಾಡ್ತಾರೆ? ಇಷ್ಟಕ್ಕೂ ಇವನಿಗೂ ಅವರಿಗೂ ಗೊತ್ತಿ ಗೊತ್ತಿರುವುದರಿಂದಲೇ ತಾನೆ ಮಾವನ ಬಳಿ ಹೇಳುತ್ತಿದ್ದರೆ, ಅಮ್ಮ ಹಂಗ್ಯಾಕೆ ಅನ್ಕೋತೀಯ? ಆರ್ನ ನಮ್ಮನ್ನೆಲ್ಲ ಕಾಪಾಡೋಕೆ ಬಂದಿರೋದು ಅನ್ನೋದು ಮರ್ತಿದ್ಯಾ? ಬಾಂಬ್ ಇದ್ದದ್ದು ನಮ್ಮ ಕಾರ್ನಲ್ಲೇ ಹೊರತು ಆರ್ನನ ಕಾರ್ನಲ್ಲಲ್ವಾ? ನೀವು ಏನು ಹೇಳಿದ್ರು ನನ್ನ ಆರ್ನ ಸರಿ ಇದ್ದಾನೆ ಅನ್ನಲ್ಲ ಕೋಪದಲ್ಲಿ ಹೇಳಿದ್ದಳು. ಅಮ್ಮನ ಈ ನಿರ್ಧಾರದ ಮಾತುಗಳು ಮಾತ್ರ ಯಾವಾಗಲೂ ಅವಳಿಗೆ ಇರುಸು ಮುರುಸು. ಮತ್ತದನ್ನು ಆಕೆ ಒಪ್ಪುವುದೂ ಇಲ್ಲ. ಎಷ್ಟೆಂದರೂ ಗರ್ಭದಿಂದ ಜೊತೆಗಿದ್ದವರಲ್ವೇ?
ಜ್ವರ ಬಂದ್ರೂ ಒಟ್ಟಿಗೆ, ನೆಗಡಿಯಾದ್ರೂ ಒಟ್ಟಿಗೆ. ಅಷ್ಟು ಗಟ್ಟಿ ಸಂಬಂಧ. ಅಂಥದ್ರಲ್ಲಿ ಅವನ ನೋವು ಅರಿವಿರುವುದರಲ್ಲವೇ? ಎಲ್ಲರಿಗಿಂತ ಒಂದು ರೀತಿಯಲ್ಲಿ ವಿಶಿಷ್ಟ ಅವರಿಬ್ಬರ ನಡುವಿನ ಸಂಬಂಧ. ಅದು ಅಣ್ಣ, ತಂಗಿ, ತಂದೆ, ಗೆಳತಿ, ಅಮ್ಮ ಈ ಎಲ್ಲ ಸಂಬಂಧಕ್ಕೂ ಮೀರಿದ್ದು. ಅನಲ, ದೇವಸ್ಥಾನಕ್ಕೆ ಹೊರಡಿ, ಸಮಯವಾಯಿತು ಎಂದ ಆರ್ನವ್ ಅಲ್ಲಿ ನಿಲ್ಲದೆ ತನ್ನ ಕಾರನ್ನ ಹತ್ತಿ ಕುಳಿತ. ಎಲ್ಲರೂ ಮೊದಲಿದ್ದ ಕಾರ್ನಲ್ಲೇ ಬಂದು ಕುಳಿತ್ರು. ಆರ್ನಾ ಎಂದು ಅವನನ್ನ ನೆನೆಸಿಕೊಳ್ಳುತ್ತಲೇ ಬಿಕ್ಕಿದರು ಗೌರಿ. ಕೋಪದಲ್ಲಿದ್ದ ಅನಲ ಆರ್ನವ್ನ ಕಾರು ಹತ್ತಲು ಹೋದವಳನ್ನ ಕಣ್ಣಲ್ಲೇ ಬೇಡವೆಂದು ಕಳಿಸಿದ್ದ. ಇಬ್ಬರೂ ಮಕ್ಕಳು ತನ್ನಿಂದ ದೂರ ಸರಿದರು ಎಂದರೆ ತಡೆಯುವುದೇ ತಾಯಿ ಜೀವ? ಈ ಮಾತು ಅರಿತಿದ್ದರು ಇಬ್ಬರೂ. ಹಾಗಾಗಿಯೇ ಆರ್ನವ್ನ ಏನಂದ್ರೂ ಸಹಿಸಿ ಸುಮ್ಮನಿರುತ್ತಿದ್ದಳು. ಒಮ್ಮೊಮ್ಮೆ ಹಠದಿಂದ ಹಿಂದಿರುಗಿಸಿ ಹೇಳ್ತಿದ್ಲು. ಆರ್ನವ್ ಮತ್ತೆ ಅನಲ ಕಡಲು ಅಗ್ನಿಯ ಅವಳಿ ಮಕ್ಳು. ಈಶ್ವರ್ ಮತ್ತೆ ಗೌರಿ ಅಗ್ನಿಯ ತಂದೆ ತಾಯಿ. ಅಂದ್ರೆ ಆರ್ನವ್ ಅಜ್ಜಿ ತಾತ. ಇನ್ನು ರೆಡ್ಡಿ ಮತ್ತೆ ವೀರೇಶ್ ಅಗ್ನಿಯ ಬಲಗೈ ಬಂಟ್ರು. ಸದಾ ಅವರ ಬೆಂಗಾವಲಾಗಿ ಕಾಪಾಡುವವರು. ಅದ್ವೈತ್ ಕನಕ ಮತ್ತೆ ಇಶಿಕನ ಮಗ. ಕನಕ ಮತ್ತೆ ಇಶಿಕಾ ಕಡಲು ಅಪ್ಪನ ತಂಗಿಯ ಮಗ. ಹಾಗೆ ಗೌರಿಯ ತಂಗಿಯ ಮಗನೂ ಸಹ. ಒಟ್ಟಿನಲ್ಲಿ ಇಬ್ಬರ ಕಡೆಯಿಂದಲೂ ಸಂಬಂಧವೇ. ಆರಿತ್ರ ಆರ್ನವ್ನ ಜೀವದ ಗೆಳತಿ. ಮೊದಲಿಂದಲೂ ಒಟ್ಟಿಗೆ ಓದಿದವರು. ತಿಂಗಳುಗಳ ಅಂತರದಲ್ಲಿ ಜನಿಸಿದ್ದರೂ ಅಣ್ಣ ತಮ್ಮಂದಿರಿಗಿಂತ ಗೆಳೆಯರಾಗಿ ಬೆಳೆದದ್ದೇ ಹೆಚ್ಚು ಆರ್ನವ್ ಮತ್ತೆ ಅದ್ವೈತ್. ಆರ್ನವ್ ಕುಟುಂಬದ ಬಗ್ಗೆ ಮತ್ತೇನಾದ್ರೂ ಅನುಮಾನವಿದ್ರೆ ಕೇಳಿ. ಇನ್ನೂ ಒಂದೆರಡು ವರ್ಷ ಆದಷ್ಟು ಬೇಗ ಮುಗಿಯಲಿ. ಅಷ್ಟರಲ್ಲಿ ಇವಳಿಗೊಂದು ಮದುವೆ ಮಾಡಿದ್ರೆ ನನಗೆ ನೆಮ್ಮದಿ ಕ್ಷಿತ್ ಬಳಿ ಹೇಳಿಕೊಳ್ಳುತ್ತಿದ್ಲು ಹೃದಯ. ಕ್ಷಿತ್ ಹೃದಯಳ ಒಬ್ನೇ ಗೆಳೆಯ. ಅವನ ಹೆಂಡತಿ ಆತ್ಮೀಯ, ಮಗಳು ಸಾರಾ. ಅಬ್ಬಾ, ನನ್ನ ಸೊಸೆ ಏನು ಮಾಡಿದಾಳೆ ದಯಾ? ನೀನು ಸುಮ್ಮನೆ ಅವಳ ಬಗ್ಗೆ ಇಲ್ಲದ ಆಲೋಚನೆ ತಲೆಗಚ್ಚಿ ಕುಳಿತಿದ್ದೀಯ. ಅವಳ ಪಾಡಿಗೆ ಅವಳು ಓದ್ಕೊಳ್ತಿದ್ದಾಳಲ್ಲ, ಮತ್ತ್ಯಾಕೆ? ಗೆಳತಿಯ ನೋವು ಸದಾ ಆಲಿಸಿ ಪರಿಹಾರ ಸೂಚಿಸುತ್ತಿದ್ದವನು ಅವನೇ ಅಲ್ಲವೇ? ನಾನು ಹಾಗೆ ಅಂದ್ಕೊಂಡಿದ್ದೆ ಕ್ಷಿತ್, ಇಲ್ಲಿ ನೋಡು ಎಂದವಳು ಒಂದಷ್ಟು ಗ್ರೀಟಿಂಗ್ ಕಾರ್ಡ್ಗಳನ್ನು ಅವನ ಮುಂದೆ ತಂದು ಸುರಿದಳು. ಎಲ್ಲದರಲ್ಲೂ ನನ್ನ ಪ್ರೀತಿಯ ಗಾರ್ಗಿ ಎಂದು ಬರೆದಿತ್ತು. ಇವಳು ನೋಡಿದ್ರೆ ಆ ಅಮೈರ್ ಮೇಲೆ ಚಾಲೆಂಜ್ ಹಾಕಿ ಪ್ರಾಕ್ಟೀಸ್ ಅಂತ ಓಡಾಡ್ತಿದ್ರೆ ವಾರಕ್ಕೊಂದು ಗ್ರೀಟಿಂಗ್ ಬರ್ತಿವೆ ಇವಳಿಗೆ ಮುಖ ಸಪ್ಪಗಾಗಿಸಿದಳು. ಆದರೆ ಇದರಲ್ಲಿ ಗಾರ್ಗಿ ಅಂತಿದೆಯಲ್ಲ? ಅನ್ಮಾ ಅನುಮಾನದಲ್ಲೇ ಕೇಳಿದ್ದ. ಮೊದಲ ಗ್ರೀಟಿಂಗ್ ಕಾರ್ಡ್ ತೆರೆದವಳು, ಪ್ರೀತಿಯ ಅದಮ್ಯ ಸಾಮ್ರಾಟ್, ನಿನ್ನ ಹೆಸರು ಬಹಳ ಇಷ್ಟ ನನಗೆ. ಆದರೆ ನೀನಂದು ನಿನ್ನ ಹೆಸರು ಕೇಳಿದ್ದಕ್ಕೆ ಗಾರ್ಗಿ ಎಂದಿದ್ದೆ. ಅಂದು ನಿನ್ನ ಮುಖಭಾವಕ್ಕೂ ಹೇಳಿದ ಹೆಸರಿಗೂ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಎಷ್ಟೆಂದರೆ ಓದುವುದು ಬಿಟ್ಟು ಗಾರ್ಗಿ ಎಂದು ಪ್ರೀತಿಸುವಷ್ಟು, ಕನವರಿಸುವಷ್ಟು. ಅದಿಷ್ಟು ಓದಿದವಳು, ಇದೆಲ್ಲ ಸಾಮ್ರಾಟ್ಗೆ ಗೊತ್ತಿಲ್ಲ. ಗೊತ್ತಾದರೆ ಆ ಹುಡುಗನನ್ನ ಏನು ಮಾಡ್ತಾನೋ ಹೇಳೋಕ್ಕಾಗಲ್ಲ. ತಂದೆ ಮಗಳ ಮೊಂಡು ಕೋಪಕ್ಕೆ ಅನ್ಯಾಯವಾಗಿ ಯಾಕೆ ಒಂದು ಹುಡುಗನ ಪ್ರಾಣ ಹೋಗಬೇಕು? ಕಾಣದ ಹುಡುಗನ ಮೇಲೆ ಮರುಕಪಡುತ್ತಿದ್ದಳು ಹೃದಯ. ಯಾವ ಹುಡುಗ ಹೃದಯ? ಯಾರ ಬಗ್ಗೆ ಗೊತ್ತಿಲ್ಲ ಸಾಮ್ರಾಟ್ಗೆ? ಒಳ ಬರುತ್ತಲೇ ಕೇಳಿದ್ಲು ನತಾಲಿಯಾ. ಎಲ್ಲರೂ ಬದಲಾಗಿದ್ರೂ ವಯಸ್ಸಿಗೆ ತಕ್ಕಂತೆ, ಆದರೆ ನಮ್ಮ ನತಾ ಮಾತ್ರ ಅಂದಿಗೂ ಇಂದಿಗೂ ಹಾಗೇ ಇದ್ಲು. Brave and handsome look.
ಇದೇನು ಈ ವಯಸ್ಸಲ್ಲಿ ನಿಮ್ಮಿಬ್ರಲ್ಲಿ ಯಾರಿಗೆ ಗ್ರೀಟಿಂಗ್ ಕಾರ್ಡ್ ಬಂದಿರೋದು? ಅಚ್ಚರಿಯ ಜೊತೆಗೆ ತಮಾಷೆಯಾಗಿ ಕೇಳಿದ್ದ ಅಜಯ್. ನತಾಲಿಯಾ, ಅಜಯ್ ಮತ್ತೆ ಆಕಾಶ್ ಸಾಮ್ರಾಟ್ನ ಸ್ನೇಹಿತ್ರು. ಅದೇನಿಲ್ಲ, ಇದೆಲ್ಲ ಅದ್ವಿ ಬರ್ತ್ಡೇಗೆ ಬಂದಿರೋ ಕಾರ್ಡ್ಸ್ ಅಷ್ಟೇ ಎಂದು ಎಲ್ಲವನ್ನೂ ಸರಸರ ಎತ್ತಿಟ್ಟ ಹೃದಯ, ಕೂತಿರಿ ಕಾಫಿ ತಗೊಂಡು ಬರ್ತೀನಿ ಎನ್ನುತ್ತಾ ಕ್ಷಿತ್ನಿಗೆ ಕಣ್ಣಲ್ಲೇ ಬರುವಂತೆ ಸನ್ನೆ ಮಾಡಿ ಒಳಹೋದ್ಲು. ಆದರೆ ಟಿಪಾಯಿಯ ಹಿಂದೆ ಬಿದ್ದಿದ್ದ ಒಂದನ್ನು ಗಾಬರಿಯಾಗಿದ್ದ ಹೃದಯ ನೋಡದೆ ಹೋಗಿದ್ಲು. ಅದನ್ನು ಎತ್ತಿಕೊಂಡು ನೋಡಿದ ಅಜಯ್ ಪ್ರೀತಿಯ ಗಾರ್ಗಿ ಎನ್ನುವ ಮೇಲಿನ ಅಕ್ಷರ ಓದಿದ್ದನಷ್ಟೇ. ಅದರೊಳಗಿನ ವಿಷಯವನ್ನು ಓದುವ ಮೊದಲಾಗಿ ನತಾ ಕಿತ್ತುಕೊಂಡಿದ್ಲು. ಅದು ಅದ್ವಿಗೆ ಸಂಬಂಧಿಸಿರೋದು, ಹಾಗೆಲ್ಲ ಯಾಕೆ ನೋಡ್ತೀಯಾ ಹೇಳಿ ತೆಗೆದುಕೊಂಡು ಒಳ ಹೋಗಿಬಿಟ್ಲು. ಏನೋ ಸರಿಯಿಲ್ಲ, ಆದರೆ ಅದನ್ನು ಈ ಹೃದಯ ಹೇಳ್ತಿಲ್ಲ. ಮತ್ತೆ ಈ ಹೃದಯ ಸಾಮ್ರಾಟ್ ಏನಾದರೂ ಜಗಳದಲ್ಲಿ ಸಿಲುಕಿದ್ದಾರಾ ತನ್ನೊಳಗೆ ಹೇಳಿಕೊಳ್ತಿದ್ದ ಅಜಯ್. ಎಷ್ಟೆಂದ್ರೂ ಸಿ ಬಿ ಐ ತಲೆ ಅಲ್ವಾ? ಅಡುಗೆಯವರಿಗೆ ಕಾಫಿಗೆ ಹೇಳಿ ಕ್ಷಿತ್ ಜೊತೆಗೆ ಮಾತನಾಡುತ್ತಿದ್ದವಳ ಫೋನ್ ರಿಂಗಣಿಸಿತು. ಹೆಲೋ, ಅದಮ್ಯ ಸಾಮ್ರಾಟ್ ನಿಮ್ಮ ಮಗಳಾ? ಅತ್ತಲಿಂದ ಕೇಳಿದ್ದರು. ಹೌದು, ನೀವ್ಯಾರು? ಆತಂಕಗೊಂಡು ಕೇಳಿದ್ಲು ಹೃದಯ. ನಾವು ರವೀಂದ್ರ ನರ್ಸಿಂಗ್ ಹೋಮ್ನಿಂದ, ನಿಮ್ಮ ಮಗಳು ಅದಮ್ಯ. ನನ್ನ ಮಗಳಿಗೇನಾಯಿತು? ಯಾಕೆ ಹಾಸ್ಪಿಟಲ್ನಲ್ಲಿದ್ದಾಳೆ? ನಾವು ಆದಷ್ಟು ಬೇಗ ಬರ್ತೀವಿ, ಜೋಪಾನವಾಗಿ ನೋಡ್ಕೊಳ್ಳಿ ಪ್ಲೀಸ್ ಎಂದವಳು ಅತ್ತಲಿದ್ದ ವ್ಯಕ್ತಿಗೂ ಮಾತನಾಡಲು ಅವಕಾಶ ಕೊಟ್ಟಿರಲಿಲ್ಲ. ಮುಂದುವರೆಯೋದು. ಎಲ್ಲರಿಗೂ ಧನ್ಯವಾದಗಳು. ಹೀಗೆ ನನ್ನ ಪ್ರೋತ್ಸಾಹಿಸ್ತಾ ಇರಿ. Thank you.